నేను ఇక్కడ ಎಂಡ್ చేస్తే ಕ್ಯಾನ್ಸಲ್ అయిపోతుంది, ಕ್ಯಾಶ್ ఏమవుతుంది నాకు. ಎಂಡ್ చేస్తున్నా.
तो यार ये फिट नहीं होगा मेरे को because मेरा पीछे ही है।
ಠೀಕ್ ಆರ್ಡ್ರ್ ಇಲ್ವಾ? ಎಷ್ಟು ಮಾಡಿದ್ರೆ? ಐದಾ? ನಂದಿದ್ದು ಆರನೇ ಆರ್ಡ್ರು, ಸೇಮ್ ನಂದು ಅಷ್ಟೇ. ಮಾಡೋಣ ಅಂತ ಇಲ್ಲಿ ಲೊಕೇಶನ್ ಹತ್ರ ಕರೆಕ್ಟಾಗಿ ರೀಚ್ ಆಗಿದ್ದೀನಿ. ಪಿಕಪ್ ಮಾಡಬೇಕು, ಇನ್ನೇನು ಫೋನ್ ಮಾಡ್ತಾನೆ, ಫೋನ್ ಕಟ್ ಮಾಡಿದ್ರು ಒಂದ್ಕಿತ. ತಿರ್ಗಾ ನೋಡಿದ್ರೆ ಆರ್ಡ್ರೇ ಕ್ಯಾನ್ಸಲ್ ಮಾಡ್ಬಿಟ್ಟವ್ರು. ಆರ್ಡ್ರಿಗೆ ನೈನ್ ಹಂಡ್ರೆಡ್ ಕೊಟ್ಟವನು, ಇವತ್ತು ಐವತ್ತು ರೂಪಾಯಿ ಕಮ್ಮಿ ಕೊಟ್ಟವನಲ್ಲ ಗುರು. Okay thank you
stand ಹಾಕಿಸ್ಕೊಳ್ಳಿ.
madam. Order ಕೊಟ್ಟಿದ್ದೆ, ಅದೇ ಔಟ್ ಆಫ್ ಸ್ಟಾಕ್ ಐತೆ ಅದರಿಂದ ಮೇಡಮ್.
करके बैठती हूँ, आप थोड़ा धीरे चलाना।
हाँ हाँ मैं जरा चले वो वो नहीं है, वो नहीं है, इसलिए वो टूट गया। रुकिए मैडम, रुकिए, ऐसा जाइए, ऐसा।
थोड़ा ये पैर पहले लगाओ।
हाँ आराम से नीचे उतरना। ಏನು ಗುರು ಸೈಕ್ ಐತಪ್ಪ.
ನಾನು ಕೆಲವೊಂದು ಸಲ ಫೈವ್ ಕಿಲೋಮೀಟ್ರ್ ಅಬೋವ್ ಬುಕ್ ಮಾಡಿದರೆ ಇಲ್ಲಿ ಬರ್ತಾರೆ, ಒ ಟಿ ಪಿ ಕೇಳ್ತಾರೆ.
ಫೈ ಅಂದರೆ ಪಿಕ್. ಹಾಂ
ಆದ್ಮೇಲೆ ತುಂಬ ದೂರ ಸರ್, ಆ ಕಡೆ ಹೋಗಲ್ಲ ಅಂತವ್ರೆ.
ಫುಲ್ ಎಷ್ಟೈತೆ ವೆಯ್ಟಿಂಗ್ ಬಿಡಪ್ಪ. ಒಂದು ಎರಡು, ಈಗ ಎರಡು ಕೆಲಸ ಮಾಡ್ತಾಯಿದ್ದೆ, ಪರವಾಗಿಲ್ಲ. ಅಂದರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ಗಾಡಿ ಐತಲ್ಲ ಗುರು ಇಲ್ಲಿ. ಇಲ್ಲೊಂದು ಐತೆ, ಐದು ಗಾಡಿ ಕಾಣಿಸ್ತಾ ಐತಾ? ಟ್ವೆಂಟಿ ಒನ್ ಆರ್ಡರ್ ಕಂಪ್ಲೀಟ್. ಇಲ್ಲಿ ನೋಡಿ. Hello hi guys, welcome back to the my YouTube channel. ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ಈ ಕಡೆ ಹೋಗೋಣ ಅಂತ ಈ ಕಡೆ ಹೋಗ್ತಾ ಇದ್ದೀನಿ. ನಿನ್ನೆ ಆ ಕಡೆ ಹೋಗಿದ್ದೆ, ಇವತ್ತು ಈ ಕಡೆ ಹೋಗ್ತಾ ಇದ್ದೀನಿ. ನಿನ್ನೆ ಒಬ್ಬರನ್ನ ಕೇಳಿದೆ, ಈ ಕಡೆ ಎಲ್ಲ ವರ್ತೂರಲ್ಲೆಲ್ಲ ಬೀಳಲ್ಲ, ಈ ಕಡೆ ವೈಟ್ ಫೀಲ್ಡ್ ಸೈಡ್ ಹೋಗ್ಬಿಡು ಬೀಳತ್ತೆ ಅಂದರು. ಅದಕ್ಕೆ ಈ ಕಡೆ ಹೋಗ್ತಾ ಇದ್ದೀನಿ. ಇವತ್ತು ಇವತ್ತು ಈ ಕಡೆ ಎಷ್ಟು ಆರ್ಡ್ರ್ ಮಾಡ್ಬೋದು ಏನಂತ ನೋಡೋಣ. ಎಂಟು ಗಂಟೆ ಇಟ್ಕೊಳ್ಳಿ ಟೈಮು. ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಎಷ್ಟಾಗುತ್ತೆ ಏನಂತ ನೋಡೋಣ. ನಿನ್ನೆ ಹದಿನೇಳು, ಮೊನ್ನೆ ಇಪ್ಪತ್ತೊಂದು. ಬನ್ನಿ ಎಷ್ಟಾಗುತ್ತೆ ಏನು ಅಂತ ಡೀಟೇಲಾಗಿ ನೋಡ್ತಾ ಹೋಗೋಣ ಒಂದೊಂದಾಗಿ. ಫಸ್ಟ್ ಆರ್ಡ್ರು ಎಲ್ಲಿ ಬೀಳುತ್ತೆ, ಯಾರು ಬರ್ತಾರೆ ಏನು ಅಂತ ನಿಮಗೆ ಆರ್ಡ್ರ್ ಬಿದ್ದ ಮೇಲೆ ಸಿಗ್ತೀನಿ ಬನ್ನಿ ಗೈಸ್. ಗೈಸ್ ಫೈನಲಿ ಫಸ್ಟ್ ಆರ್ಡ್ರ್ ಬಿತ್ತು, ಅದೇ ಪಿಕಪ್ ಹತ್ರ ಬಂದಿದ್ದೀನಿ. ಇಲ್ಲೇ ಪಿಕಪ್ಪು ತ್ರೀ ಕಿಲೋಮೀಟ್ರ್ ಡ್ರಾಪ್ ಇದು. ಹತ್ರ ಯಾವುದು ಬೀಳ್ತಾನೆ ಇಲ್ಲ ಗುರು, ವೆಯ್ಟ್ ಮಾಡಬೇಕು ಅನಿಸುತ್ತೆ. ಇವತ್ತಾದರೂ ಒಂದು ಮೂವತ್ತ್ನಾಲ್ಕು ಆರ್ಡ್ರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ನೋಡೋಣ. ಓ ಇವರೇನಾ? ಒಂದು ಸೆಕೆಂಡ್, ಹೆಲ್ಮೆಟ್ वो टूट गया मैडम, इधर रखना पड़ेगा। वो नहीं, वो टूट गया, इधर रखना पड़ेगा। बैठिए मैडम।
तो यार ये फिट नहीं होगा मेरे को because मेरा पीछे ही है।
ठीक है, हेलमेट नहीं है, हाथ में पकड़ो, इस लोकल में जाइए। Two point seven kilometre, eight minutes ಆಗುತ್ತೆ. ನಿಮಗೆ ಡೈರೆಕ್ಟಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟಾಗಿ ನಿಮಗೆ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಬನ್ನಿ. Twenty seven Okay, thank you. Okay, first one order complete. ಏನೊಂದು ಹತ್ತು ನಿಮಿಷ ಹನ್ನೊಂದು ನಿಮಿಷ ಆಯಿತು ಗುರು. ಸ್ವಲ್ಪ ಟ್ರಾಫಿಕ್ ಇತ್ತಲ್ಲಿ, ಬಟ್ ಓಕೆ, ಅಷ್ಟೇನಿಲ್ಲ. ನೆಕ್ಸ್ಟ್ ಒನ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಇವತ್ತು ಇನ್ಸೆಂಟಿವ್ ಏನು ಕೊಟ್ಟವನೇ ನೋಡೋಣ ಇರಿ. ಇವತ್ತು ನೈನ್ ಹಂಡ್ರೆಡು, ಹದಿಮೂರು ಆರ್ಡ್ರಿಗೆ ನೈನ್ ಹಂಡ್ರೆಡ್ ಕೊಟ್ಟವನೆ. ಇವತ್ತು ಐವತ್ತು ರೂಪಾಯಿ ಕಮ್ಮಿ ಕೊಟ್ಟವನಲ್ಲ ಗುರು. ಇಪ್ಪತ್ತೊಂದು ಆರ್ಡ್ರಿಗೆ ನೆನ್ನೆ ಇದ್ದಿದ್ದು ಎಷ್ಟು, ಒಂದು ಸೆಕೆಂಡು ಫೋಟೋ ಇರ್ಬೇಕು ನನ್ನ ಹತ್ರ. ಹದಿಮೂರು ಆರ್ಡ್ರಿಗೆ ಒಂಬೈನೂರ ಐವತ್ತು ರೂಪಾಯಿ ಇದ್ದಿದ್ದು ನಿನ್ನೆ, ಒಂಬೈನೂರು ರೂಪಾಯಿ ಐತೆ. ಇದು ಹದಿನೇಳು ಆರ್ಡ್ರಿಗೆ ನೂರ ಸಾವಿರದ ಮುನ್ನೂರ ಐವತ್ತು ಇದ್ದಿದ್ದು, ಇವತ್ತು ಸಾವಿರದ ಇನ್ನೂರ ಐವತ್ತು ಮಾಡವನೆ. ಇಪ್ಪತ್ತೊಂದಿಗೆ ಸಾವಿರದ ಏಳ್ನೂರ ಐವತ್ತು ಇದ್ದಿದ್ದು ಸಾವಿರದ ಆರುನೂರು. ಎಲ್ಲ ಕಮ್ಮಿ ಮಾಡ್ಬಿಟ್ಟವನೆ. ಇದರಲ್ಲಿ ಐವತ್ತು ರೂಪಾಯಿ ತೆಗ್ದವನೆ ಇಪ್ಪತ್ತೈದರಲ್ಲಿ, ಇಪ್ಪತ್ತಾರು ಇಪ್ಪತ್ತೆಂಟರಲ್ಲಿ ಐವತ್ತು ರೂಪಾಯಿ ತೆಗ್ದವನೆ. ಮೂವತ್ತೊಂದು ಆರ್ಡ್ರಿಗೆ ಇದು ಇನ್ನೂರು ರೂಪಾಯಿ ತೆಗ್ದವನೆ. ಮೂವತ್ತ್ನಾಲ್ಕು ಆರ್ಡ್ರ್ ಮಾತ್ರ ಸೇಮ್ ಐತೆ ಪ್ರೈಸು. ಒಂದೊಂದು ದಿನ ಒಂದೊಂದು ಥರ ಮಾಡ್ತಾವ್ರೆ ಗುರು ಇವರು. ಕಂಪ್ಲೀಟು. ಓಕೆ, ನೆಕ್ಸ್ಟ್ ಒನ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಇಲ್ಲಿ ಬೀಳತ್ತಂತ ಹೇಳವ್ರೆ, ನೋಡೋಣ. ಬಿದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಗಾಯ್ಸ್, ಇನ್ನೊಂದು ಬಿತ್ತು ಕರೆಕ್ಟಾಗಿ ಎಂಟು ಮೂವತ್ತಕ್ಕೆ ಬಿದ್ದಿತ್ತು. ಇಲ್ಲಿ ಲೊಕೇಶನ್ ಹತ್ರ ಬಂದಿದ್ದೀನಿ, ಇದೇ ಲೊಕೇಶನ್ನು. ಇಲ್ಲಿ ಫೋನ್ ಮಾಡೋಣ ಅವ್ರಿಗೆ. ಬುಕ್ಕಿಂಗ್ ಕ್ಯಾನ್ಸಲ್ಲ ಮಾಡಿ ಕ್ಯಾನ್ಸಲ್ ಮಾಡ್ಬಿಟ್ರಲ್ಲ ಗುರು, ಪಿಕಪ್ ಹತ್ರ ಬಂದಮೇಲೆ. ಸರಿ, ಬುಕ್ ಮಾಡಿ ಕರೆಕ್ಟಾಗಿ ಇನ್ನೇನು ಪಿಕಪ್ ಮಾಡಬೇಕು ಅನ್ನೋ ಟೈಮಲ್ಲಿ ಕ್ಯಾನ್ಸಲ್ ಮಾಡ್ತಾರೆ. ಹ್ಞೂ
Eight eight seven eight.
ಕೊಡ್ ಮುಂದೆ ಇಟ್ಕೋಬೇಕು, ಇಲ್ಲಿ ಇಟ್ಕೋಬೇಕು, ಅದು ಮುರಿದೋಗ್ಬಿಟ್ಟೈತೆ, ಇಲ್ಲಿ ಇಟ್ಕೋಬೇಕು. ಇದು ಸೆಕೆಂಡ್ ಒನ್ ಆರ್ಡ್ರು. ನನಗೆ ಕಾಲು ಇಟ್ಕೊಳಕ್ಕಾಗ್ತಿರ ಹೋಯ್ತು, ಬ್ಯಾಗ್ ಇಟ್ಕೊಂಡೆ. Okay, two hundred two kilometre. ಬನ್ನಿ ನಿಮಗೆ ಡ್ರಾಪ್ ಮಾಡಿ. ಇದು ಒನ್ ಪಾಯಿಂಟ್ ನೈನ್ ಕಿಲೋಮೀಟ್ರ್ ಅಂದರೆ two kilometre pickup, two kilometre drop. ನಿಮಗೆ ಡೈರೆಕ್ಟ್ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೇನೆ ಬನ್ನಿ. Finally second one order complete.
Welcome sir.
Payment online ಆಗಿದೆ.
Okay, ಮೂರನೇ ಆರ್ಡ್ರ್ ಇಲ್ಲಿ ಬಿತ್ತು ಒಂದು ಫೈವ್ ಕಿಲೋಮೀಟ್ರ್ ಡ್ರಾಪ್ ಅಂತ, ಎತ್ಕೊಂಡಿಲ್ಲ ನಾನು. ಇದರಲ್ಲಿ ಏನು ಗೊತ್ತಾ, ಇನ್ನೊಂದು ಓಲಾ ಆ್ಯಪಲ್ಲಿ ನಾವು ಡ್ರಾಪು ಪಿಕಪ್ ನೋಡ್ಕೋಬೇಕು. ಲೊಕೇಶನ್ ಎಲ್ಲನ ಇರಲಿ ಪರವಾಗಿಲ್ಲ, ಡ್ರಾಪು ಪಿಕಪ್ಪು ನೋಡಿಕೊಂಡ್ರೆ ಹತ್ರ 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 ಬಿದ್ದರೆ ಬೇಗ ಬೇಗ ಮಾಡಿಬಿಡ್ಬೋದು. ಸಪೋಸ್ ಏನಾದರೂ ದೂರ ಬಿದ್ದರೆ ಮುಗೀತು. ಇಲ್ಲಿ ನೋಡಿ, ಎಂಟು ಕಿಲೋಮೀಟ್ರ್ ಡ್ರಾಪು. ಯಾವನು ಹೋಗ್ತಾನೆ ಗುರು ಎಂಟು ಕಿಲೋಮೀಟ್ರು? ಟಾರ್ಗೆಟ್ ಕಂಪ್ಲೀಟ್ ಆಗಲ್ಲ ಎಂಟು ಕಿಲೋಮೀಟ್ರ್ ಹೋದರೆ. ಇದರಲ್ಲಿ ಅರ್ನಿಂಗ್ ಆಗಲ್ಲ ನಮಗೆ, ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕಷ್ಟೆ. ನಾವು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ರೆ ಈಸಿ ಆಗುತ್ತೆ. ನಾವು ಇಲ್ಲ ಲಾಂಗ್ ಲಾಂಗೆಲ್ಲ ಎತ್ಕೊಂಡು ಮಾಡ್ತೀವಂದರೆ ಮುಗೀತು ಕತೆ, ಮಾಡೋಕ್ಕಾಗಲ್ಲ. ಇವತ್ತೆಲ್ಲ ಮಾಡಿದ್ರು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಶಾರ್ಟ್ ಶಾರ್ಟ್ ರೈಡು ಮಾಡೋಣ ಅಂತಿದ್ದೀನಿ. ನಾ ಮಿನಿಮಮ್ ಅಂದರೆ ಫೋರ್ ಕಿಲೋಮೀಟ್ರ್ ಗುರು, ಅದ್ರ ಮೇಲೆ ಎತ್ಕೊಳಲ್ಲ. ಆ ಕಡೆಯಿಂದ ಈ ಕಡೆ ವೈಟ್ ಫೀಲ್ಡಿಗೆ ಬಂದೆ. ಇಲ್ಲಿ ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು, ವೆಯ್ಟ್ ಮಾಡಿ ಯಾವುದಾದ್ರೂ ಆರ್ಡ್ರ್ ಬಿದ್ದರೆ ಆಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಗೈಸ್, ಫೈನಲಿ ಮೂರನೇ ಆರ್ಡ್ರ್ ಒಂದು ಬಿತ್ತು, ಪಿಕಪ್ ಹತ್ರ ಬಂದಿದ್ದೀನಿ. ಇವಳೇನಾ? ಇವಳೇ ಅನಿಸುತ್ತೆ maybe.
Nine five zero nine.
Four kilometre drop. Okay, thank you. ಮೂರನೇ ಆರ್ಡ್ರ್ ಕಂಪ್ಲೀಟು. ನಾಲ್ಕನೇ ಆರ್ಡ್ರು ಬಿದ್ದೈತೆ ಮುಂದೆ, one point five kilometre pickup. ಈ ಆರ್ಡ್ರ್ ಬಂದ್ಬಿಟ್ಟು ಇವಾಗ ಡ್ರಾಪ್ ಮಾಡಿದ್ನಲ್ಲ, ಅವರು ಕ್ಯಾನ್ಸಲ್ ಮಾಡಿದ್ರು. ಅಂದರೆ ಕ್ಯಾನ್ಸಲ್ ಅಂದರೆ ಎಂಡ್ ಮಾಡಿಬಿಡಿ ಅಂತ ಹೇಳಿದ್ರು. ಏನು ರೀಸನ್ ಅಂತ ಗೊತ್ತಿಲ್ಲ, ಅದು ರಾಂಗ್ ಲೊಕೇಶನ್ ಅನಿಸುತ್ತೆ. ಆಮೇಲೆ ಎಂಡ್ ಮಾಡಿ ಇಲ್ಲಿ ಕರ್ಕೊಬಂದಿದ್ದು. ಓಕೆ, ಇನ್ನು ಇವಾಗ ಆಲ್ಮೋಸ್ಟ್ ಆಯಿತು ಒಂಬತ್ತುವರೆ. ಇವತ್ತು ಆರ್ಡ್ರೇ ಕಮ್ಮಿ ಗುರು, ನನಗೆ ಮಾತ್ರ ಬೀಳ್ತಾ ಇಲ್ವಾ ಆರ್ಡ್ರೇ ಕಮ್ಮಿನ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಓಕೆ ಬನ್ನಿ, ನಿಮಗೆ ಇನ್ನು ಪಿಕಪ್ ಮಾಡಬೇಕಾದ್ರೆ ಸಿಗ್ತೀನಿ. ಇವ್ರೇ ಅನ್ಸುತ್ತೆ. ಓಲಾ ಬ್ರೋ, ಓಲಾ. ಹಾಂ, O T P O T P.
Brigade Tech Garden. Double nine double six.
ಇನ್ನು ಫೈನಲಿ ಡ್ರಾಪ್ ಹತ್ರ ಬಂದೆ. ಇನ್ನೊಂದು ಆರ್ಡ್ರು ಬಿತ್ತು, ಹಂಗೆ ಎತ್ಕೊಂಡಿದ್ದೀನಿ. ಇದು ಬಿಟ್ಬಿಟ್ಟು ಇನ್ನೊಂದು ಆರ್ಡ್ರು ಆ್ಯಕ್ಸೆಪ್ಟ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಪಿಕಪ್ ಹತ್ರ ಹೋಗ್ಬೇಕು. ಈ ಥರ ಪಟ್ ಪಟ್ ಅಂತ ಆರ್ಡ್ರ್ ಬೀಳ್ತಾಯಿದ್ರೆ ಮಾಡ್ಬೋದು, ಎಲ್ಲಿ ಆರ್ಡ್ರೇ ಬೀಳ್ತಾ ಇಲ್ಲ. Twenty seven sir, twenty seven.
Twenty five.
Okay, ಈ ರೋಡಲ್ಲಿ ಹೋಗ್ಬೇಕು ಪಿಕಪ್ಪು. ಹೆಂಗೋ ಯೂಟರ್ನ್ ಮಾಡ್ಕೊಂಡಿದ್ದು ಒಳ್ಳೇದಾಯಿತು, ಇಲ್ಲಂದಿದ್ರೆ ಈ ಕಡೆ ಬಿದ್ದಿದ್ರೆ ಇನ್ನು ಈ ಕಡೆ ಯೂಟರ್ನ್ ಇಲ್ಲೇ ಆಗೋಗ್ತಾಯಿತ್ತು ಜೀವನ. ಹಾಂ, thank you. ಐದು ಆರ್ಡ್ರ್ ಆಯಿತು, ಇನ್ನೊಂದು ಐದು ಇಲ್ಲಾಂದರೆ ಒಂದು ಏಳು ಆ ಥರ ಮಾಡ್ರೆ ಆಗುತ್ತೆ. ನೋಡೋಣ. ಆರ್ಡ್ರು ಇಲ್ಲಿ ಯಾವುದು ಶೋ ಆಗಿಲ್ಲ, ಯಾವುದಾದ್ರೂ ಶೋ ಆಗುತ್ತಾ ಏನೋ ಅಂತ ಸ್ವಲ್ಪ ಹೊತ್ತು ನೋಡೋಣ. ಒಂದು ಎಂಟು ನಿಮಿಷ ಕರೆಕ್ಟಾಗಿ ಒಂದು ಎಂಟು ನಿಮಿಷ ವೆಯ್ಟ್ ಮಾಡೋಣ, ಯಾವುದಾದ್ರೂ ಶೋ ಆಗುತ್ತಾ ಏನಂತ ನೋಡೋಣ. ಬನ್ನಿ, ಆರ್ಡ್ರ್ ಬಿದ್ಮೇಲೆ ನಿಮ್ಗೆ ಸಿಗ್ತೀನಿ. ಊಡಿ ಹತ್ರ pickup, one point five kilometre pickup ಮಾಡಬೇಕಾದ್ರೆ ಕಿರಿಕ್ ಮಾಡ್ತಾವ್ರೆ. ಓಕೆ ಬನ್ನಿ, ನಿಮಗೆ ಪಿಕ್ ಮಾಡಬೇಕಾದ್ರೆ ಸಿಗ್ತೀನಿ. ಇವತ್ತು ಬುಕ್ ಮಾಡು ಕ್ಯಾನ್ಸಲ್ ಮಾಡ್ತಾರಲ್ಲ ಗುರು, ಏನು ಗುರು ಇವರಪ್ಪ ಯಪ್ಪ. ನೋಡಿ, ಬುಕ್ ಮಾಡಿದ್ರು ನಾನೇನು ಇನ್ನು ಆಲ್ಮೋಸ್ಟ್ ಇನ್ನೇನು ಒಂದು ಫೈವ್ ಹಂಡ್ರೆಡ್ ಮೀಟರು ಪಿಕಪ್ ಹತ್ರ ಬಂದಮೇಲೆ ಕ್ಯಾನ್ಸಲ್ ಮಾಡ್ಬಿಟ್ಟವ್ರ. ಏನು ಮಾಡೋಕ್ಕಾಗಲ್ಲ, ಈ ಥರ ಸಿಚುವೇಶನ್ ಆಗ್ತಾ ಇರತ್ತೆ. ಬನ್ನಿ, ಇನ್ನೊಂದು ಆರ್ಡ್ರ್ ಬಿದ್ಮೇಲೆ ನಿಮ್ಗೆ ಸಿಗ್ತೀನಿ. ಇತ್ತು ಇವಾಗ ಫೋರ್ ಕಿಲೋಮೀಟರ್ ಡ್ರಾಪು, ಇಲ್ಲೇ ಪಿಕಪ್ಪು ಮೆಟ್ರೋ ಸ್ಟೇಷನಲ್ಲಿ. ಏಯ್, ಕಾಲಿದ್ರೆ ಬೆಂಡ್ ಆಗ್ತೈತಾ ಬ್ರೋ? ಚಾರ್ಜರ್ ಓಪನ್ ಆಗೈತಾ? ಅದು ಲೂಸ್ರು ಓಪನ್ ಆಗ್ತಾ. ಆರ್ಡ್ರ್ ಇಲ್ವಾ? ಎಷ್ಟು ಮಾಡಿದ್ರೆ? ಐದಾ? ನಂದಿದ್ದು ಆರನೇ ಆರ್ಡ್ರು, ಸೇಮ್ ನಂದು ಅಷ್ಟೆ.
ಅಣ್ಣ, ಶನಿವಾರದ ಆಡ್ ಮಾಡೋರ ಮಾಡಿಲ್ಲಲ್ಲ ಇನ್ನು?
ಇನ್ನೂ ಮಾಡಿಲ್ಲ. O T P bro?
ಹಂಗೆ ವಿಡಿಯೋ ಮಾಡ್ತೀರೇನ?
ಹಾಂ, ಬ್ಲಾಗಿಂಗ್. ಬುಕ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ, ಹೆವಿ ಲಾಂಗ್ ಬೀಳ್ತೈತೆ. ಹದಿಮೂರು, ಹದಿನಾಲ್ಕು, ಹದಿನೈದು.
ಜಾಸ್ತಿ ಡೌನ್.
ಬೇಜಾನ್ ಜನ ಆಗ್ಬಿಟ್ರಲ್ಲ ಈಗ, ಅದಕ್ಕೆ ವೆಯ್ಟ್ ಮಾಡಿಸ್ತಾವನೆ ಜಾಸ್ತಿ. ಹಾಂ ಹ್ಞೂ ಓಕೆ. ಇದು four point one drop. Okay, ನಿಮಗೆ ಡ್ರಾಪ್ ಮಾಡಬೇಕಾದ್ರೆ ಡೈಲಿ ಸಿಗ್ತೀನಿ ಬನ್ನಿ. ಡ್ರಾಪ್ ಆಯಿತು, ಇನ್ನೊಂದು ಆರ್ಡ್ರ್ ಬಿದ್ದೈತೆ, ಹಾಗೆ ಅಲ್ಲಿ ಹೋಗ್ಬೇಕೀಗ. ಇದು ಟ್ವೆಂಟಿ ಫೈವ್ ಸ್ಕ್ಯಾನರೇನಾ? ಇಲ್ಲೇ ಪರವಾಗಿಲ್ಲ, ಪಕ್ಕದಲ್ಲೇ. Seven point fifty metre pickup. Okay ಬನ್ನಿ, ನಿಮಗೆ ಪಿಕಪ್ ಮಾಡಬೇಕಾದ್ರೆ ಸಿಗ್ತೀನಿ ಗೈಸ್. ಅಂದಮೇಲೆ ಪಿಕಪ್ ಮಾಡ್ಕೊಂಡು ನಿಮಗೆ ಡೈರೆಕ್ಟಾಗಿ ಡ್ರಾಪ್ ಹತ್ರ ಸಿಗ್ತೀನಿ. ಏನು ಹುಡುಗ ಅಲ್ವಾ, ಪರವಾಗಿಲ್ಲ. ಓಕೆ, ಹುಡುಗಿ ಆದರೆ ಪಿಕಪ್ ಮಾಡ್ಕೋಬೇಕಾದ್ರೆ ಸಿಗಬೇಕು, ಹುಡುಗ ಅಲ್ವಾ. ಓಕೆ ಬನ್ನಿ, ನಿಮಗೆ ಡ್ರಾಪ್ ಮಾಡಬೇಕಾದ್ರೆ ಡೈರೆಕ್ಟಲ್ಲಿ ಸಿಗ್ತೀನಿ. ಹಾಂ, thank you. ನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ತೇಳು ರೂಪಾಯಿ ನಾವು ಕೊಡ್ತಾಯಿದ್ದ. ಇವತ್ತು ನೋಡಿದ್ರೆ ನಾಲ್ಕು ಕಿಲೋಮೀಟ್ರಿಗೂ ಒಂದೆರಡು ಕೊಟ್ಟವನ. ಓಕೆ, ಏಳು ಆಯಿತು. ಹಾಂ, ಇನ್ನು ಎಷ್ಟು? ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಇನ್ನೊಂದು ಐದು ಆರು ಆರ್ಡ್ರ್ ಬಂದರೆ ಸಾಕು. ನೋಡೋಣ, ವೆಯ್ಟ್ ಮಾಡೋಣ, ಯಾವುದಾದ್ರೂ ಬೀಳತ್ತಾ ಏನು ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಿಮಗೆ ಆರ್ಡ್ರ್ ಬಿದ್ದ ಮೇಲೆ ಸಿಗ್ತೀನಿ ಬನ್ನಿ. ಗೈಸ್, ಇಲ್ಲಿ ಹೈಪರ್ ಚಾರ್ಜಿಂಗ್ ಹತ್ರ ಹೋಗಿದ್ದೆ, ಮೆಟ್ರೋ ಇದ್ರ ಹತ್ರ. ಅಂದರೆ ಅಲ್ಲಿ ಬಂದ್ಬಿಟ್ಟು ಏನೋ ಆ್ಯಪ್ ಏನೋ ಗ್ಲಿಚ್ ಐತೆ ಇವತ್ತು, ಆರ್ಡ್ರ್ ಬೀಳ್ತಾ ಇಲ್ಲ ಅಂತವ್ರೆ. ಏನು ಸೀನ್ ಅಂತ ಗೊತ್ತಿಲ್ಲ ನನಗೂ. ಅವ್ರು ಹೇಳಿದ್ದು ಆ್ಯಪು ಗ್ಲಿಚ್ ಐತೆ. ಯಾವನ್ ಗುರು ಇವನು ಸೆಂಟ್ರಲ್ ಹಾಕೋಬಿಟ್ಟು ಬುರ್ಕ ತೆಡ್ಕೊಂಡಿರ್ತಾನೆ ಇಲ್ಲಿ. ಅದೇ ಆ್ಯಪ್ ಏನೋ ಗ್ಲಿಚ್ ಐತಂತೆ, ಅದಕ್ಕೆ ಗ್ಲಿಚ್ ಇರೋದ್ರಿಂದ ಆರ್ಡ್ರು ಬೀಳ್ತಾ ಇಲ್ಲ ಅಂತ ಇದ್ರು. ಬಟ್ ನನಗೆ ಇನ್ನೊಂದು ಬಿತ್ತು, ಇದು seven kilometre drop, O M B R layout ಅಂದರೆ ಬಾನಸ್ವಾಡಿ ಹತ್ರ. ಅದಕ್ಕೆ ಎತ್ಕೊಂಡೆ. ಇನ್ನು ಇಲ್ಲೆಲ್ಲ ಯಾವುದೂ ಆರ್ಡ್ರ್ ಬಿದ್ದಿಲ್ಲ, ಅದಕ್ಕೆ ಆ ಕಡೆ ಏನಾದರೂ ಹೋಗ್ಬಿಡೋಣ, ಅಲ್ಲಾದರೂ ಮಾಡ್ಬೋದು ಅಂತ. ಹಂಗೆಲ್ಲಿದ್ರು ಕಲ್ಯಾಣ ನಗರಲ್ಲಿ ಹೈಪರ್ ಚಾರ್ಜಿಂಗ್ ಐತಲ್ಲ, ಏನಿನ್ನ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಹೋಗ್ಬೋದು, ಅದಕ್ಕೆ ಎತ್ಕೊಂಡೆ. ಇಲ್ಲಿ ಪಿಕ್ ಮಾಡಬೇಕೀಗ.
ಇಲ್ಲಿ ಲೊಕೇಶನ್ನು, ಪಿಕಪ್ ಲೊಕೇಶನ್ನು. ಓಕೆ ಇರಿ, ಅವ್ರಿಗೆ ಫೋನ್ ಮಾಡೋಣ, ನಿಮಗೆ ಬಂದಮೇಲೆ ಸಿಗ್ತೀನಿ. ಇಲ್ಲೇನಾ? Okay, finally complete order. ಹಾಂ ಓಕೆ, ಇದು ಆನ್ಲೈನ್ ಪೇಮೆಂಟ್ ಆಗೈತೆ. ನಾನು ಯಾವುದಾದ್ರೂ ಆರ್ಡ್ರ್ ಬೀಳುತ್ತೇನಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ. ಓಕೆ ಬನ್ನಿ, ನಿಮಗೆ ಆರ್ಡ್ರ್ ಬಿದ್ದ ಮೇಲೆ ಸಿಗ್ತೀನಿ. ಓಕೆ ಗೈಸ್, ಫೈನಲಿ ಒಂಬತ್ತಾಯಿತು. ಚಾರ್ಜಿಂಗ್ ಬಂದ್ಬಿಟ್ಟು ಇಪ್ಪತ್ತಾರು ಐತೆ ರೇಂಜು. ಅದಕ್ಕೆ ಇಲ್ಲಿ ಮುಂದೆ ಐತಲ್ಲ ಚಾರ್ಜಿಂಗು ಸ್ಟೇಷನು, ಅಲ್ಲಿ ಚಾರ್ಜಿಂಗ್ ಹಾಕ್ಕೊಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಬಟ್ ಇಲ್ಲಿ ಯಾವುದಾದ್ರೂ ಆ ಕಡೆ ಆರ್ಡ್ರ್ ಬೀಳುತ್ತೆ ಅಂತ ನೋಡಿದೆ, ಯಾವುದು ಬಿದ್ದಿಲ್ಲ. ಅದಕ್ಕೆ ಸರಿ ಆಯ್ತಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೆ ಡೈರೆಕ್ಟ್ ಚಾರ್ಜಿಂಗ್ ಸ್ಟೇಷನ್ ಹತ್ರ ಸಿಗ್ತೀನಿ, ಇಲ್ಲಾಂದರೆ ಆರ್ಡ್ರ್ ಬಿದ್ದರೆ ಆರ್ಡ್ರ್ ಎಲ್ಲ ಸಿಗ್ತೀನಿ. ಆಗತ್ತಾ? ಹಾಂ, ಕಟ್ಟಾಗೈತೆ ಅದಕ್ಕೆ ಬ್ರೋ. ಹೋಗೋಣವಾ? ಹತ್ತನೇ ಆರ್ಡ್ರ್ ಕಂಪ್ಲೀಟ್ ಆಯ್ತು, ನೋಡಿರ್ತೀರ. ಇವಾಗ ಹನ್ನೊಂದನೇ ಆರ್ಡ್ರು ಬಿತ್ತು. ಅಂದರೆ ಇದು ಪಿ ಡ್ರಾಪ್ ಬಂದ್ಬಿಟ್ಟು ನನಗೆ ಫೈವ್ ಕಿಲೋಮೀಟ್ರ್ ತೋರಿಸ್ತು, ಬಟ್ ಫೋರ್ ಕಿಲೋಮೀಟ್ರ್ ಡ್ರಾಪ್ ಅಷ್ಟೇ. ಅದಕ್ಕೆ ಎತ್ಕೊಂಡೆ ಡ್ರಾಪು, ಇದು ಮಾಡಬೇಕೀಗ, ಎತ್ಕೊಂಡಿದ್ದೀನಲ್ಲ ಆರ್ಡ್ರು, ಇನ್ನು ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಮಾರುತಲ್ಲಿ ಹತ್ರ ಯೂ ಟರ್ನ್ ಮಾಡ್ಕೋಬೇಕಾ? ಓಕೆ, ಮಾರುತಲ್ಲಿ ಆ ಕಡೆ ಯೂ ಟರ್ನ್ ಮಾಡ್ಕೊಂಡು ಹೋಗಿ ಡ್ರಾಪ್ ಮಾಡಬೇಕು. ಇದು ಬಂದ್ಬಿಟ್ಟು ಹನ್ನೊಂದನೇ ಆರ್ಡ್ರು. ಇನ್ನೊಂದು ಎರಡು ಆರ್ಡ್ರ್ ಮಾಡಿದ್ರೆ ಹದಿಮೂರು ಆರ್ಡ್ರ್ ಆಗುತ್ತೆ. ಇನ್ಸೆಂಟಿವ್ ಸರೋಗುತ್ತೆ, ಒಂಬೈನೂರು ರೂಪಾಯಿ ಬರುತ್ತೆ. ಅದೇ ಸ್ವಲ್ಪ ಕಮ್ಮಿ ಮಾಡವನೆ ಇನ್ಸೆಂಟಿವು. ಸ್ವಲ್ಪ ಏನೆಲ್ಲ ಆಲ್ಮೋಸ್ಟು ಕಮ್ಮಿ ಮಾಡ್ತಾ ಬರ್ತಾವ್ರೆ. ಏನೇನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಇನ್ನು ಎಲ್ಲರೂ ಇವಾಗೇ ಹೆವಿ ಬೈತವ್ರೆ, ನನ್ನ ಮಗ ಮೊನ್ನೆನೇ ಕಮ್ಮಿ ಮಾಡಿದ, ತಿರ್ಗಾ ಇವತ್ತು ಕಮ್ಮಿ ಮಾಡವನೆ ಅಂತ. ಎಲ್ಲ ಕಮ್ಮಿ ಮಾಡ್ತಾವನೆ, ಅವನಿಗೆ ಎಲ್ಲಿಂದ ಬರುತ್ತೆ ಇಷ್ಟೊಂದು ಅಮೌಂಟು ಕೊಡ್ತಾ ಇದ್ದಾನೆ ಅಂದರೆ. ಅದಕ್ಕೆ ಕಮ್ಮಿ ಮಾಡವನೆ. ಕೆಲವೊಬ್ಬರು ಗಾಡಿನೇ ರಿಟರ್ನ್ ಕೊಟ್ಬಿಟ್ಟವ್ರೆ, ಕೆಲವೊಬ್ಬರು ಬೈತವ್ರೆ ಇನ್ನು ಇವತ್ತು ಕೊಡ್ಬೇಕು ನಾಳೆ ಕೊಡಬೇಕು ಅಂತ. ಕೆಲವೊಬ್ಬರು ವ್ಯಾಪಾರ ಇರೋದಂಕ ಅಷ್ಟೇ, ಇನ್ನೆಲ್ಲ ಅಷ್ಟೇ ಅಲ್ವಾ, ಆಫರ್ ಇರೋದಂಕ ಮಾಡ್ತಾರೆ, ಆಮೇಲೆ ಬಿಸಾಕ್ಬಿಟ್ಟು ಬೇರೆ ಕೆಲಸ ನೋಡ್ಕೊತಾರೆ ಅಷ್ಟೇ. ಎಲ್ಲ ಬೇಜಾನ್ ಜನ ಬಂದ್ಬಿಟ್ಟವ್ರೆ ಈ ಕೆಲಸಕ್ಕೆ, ಎಲ್ಲ ಈಸಿ ಮಾಡ್ಬೋದು ಅಂತ ಬೇಜಾನ್ ಜನ ಇದ್ದಾರೆ. ಬಟ್ ಇವಾಗ ಗೊತ್ತಾಗ್ತೈತೆ ಆರ್ಡ್ರ್ ಮಾಡ್ಬೇಕಾದ್ರೆ ಏನು ಗುರು ಈ ಥರ ಅಂತ. ಇವನ್ ಹೇಳಿದ್ದೀನಿ ಮೇಡಮ್ ಬರ್ತಾಯಿದ್ದೀನಿ, ಸರಿ ಆಯಿತು ಅಂತ ಹೇಳಿದ್ಲು, ಕ್ಯಾನ್ಸಲ್ ಮಾಡವಳೆ. ಅಲ್ಲಿ ಇದ್ದರು ಅವಳೇ ಅನ್ಸುತ್ತೆ ಮೇ ಬಿ. ಆರ್ಡ್ರ್ ಸಿಗ್ಬೇಕು ನಮಗೆ ಅಷ್ಟೇ. ಬೇಜಾರಾಗ್ಬಿಡತ್ತೆ ಗುರು ಈ ಥರ ಮಾಡಿದ್ರೆ. ಎಷ್ಟೊಂದು ಗೊತ್ತಾ ರೌಂಡ್ ಹಾಕೋ ಬಂದಿದ್ದು, ಇಲ್ಲಿ ಅಲ್ಲಿ ಎಂಟ್ರೆನ್ಸಲ್ಲಿ ಬಂದರೆ ಅಲ್ಲಿ ಬಿಟ್ಟಿಲ್ಲ. ಅಲ್ಲಿಂದ ಆಮೇಲೆ ನಾನೊಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ರೌಂಡ್ ಹಾಕ್ಕೊಂಡು ಈ ಕಡೆ ಬಂದಿದ್ದು. ಮಾಡೋಣ ಅಂತ ಇಲ್ಲಿ ಲೊಕೇಶನ್ ಹತ್ರ ಕರೆಕ್ಟಾಗಿ ರೀಚ್ ಆಗಿದ್ದೀನಿ, ಪಿಕಪ್ ಮಾಡಬೇಕು, ಇನ್ನೇನು ಫೋನ್ ಮಾಡ್ತಾನೆ, ಫೋನ್ ಕಟ್ ಮಾಡಿದ್ರು ಒಂದ್ಕಿತ. ತಿರ್ಗಾ ನೋಡಿದ್ರೆ ಆರ್ಡ್ರೇ ಕ್ಯಾನ್ಸಲ್ ಮಾಡ್ಬಿಟ್ಟವ್ರು. ಅಯ್ಯೋ, ಇದರಲ್ಲಿ ಅವಡ ಕಸ್ಟಮರ್ ಕೇರ್ಗೆ ಫೋನ್ ಮಾಡೋಣ ಅಂದರೆ ಕಸ್ಟಮರ್ ಕೇರ್ ನಂಬರ್ ಇಲ್ಲ. ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಸುತ್ತಾಕೋ ಬಂದೆ, ಸುತ್ತಾಕೊಂಬಂದ್ಮೇಲೇನು ಪ್ರಯೋಜನ ಇಲ್ದಿರ ಆಗೋಯ್ತು. ಗೈಸ್ ಫೈನಲಿ ಇನ್ನೊಂದು ಆರ್ಡ್ರ್ ಬಿತ್ತು. ಇಲ್ಲಿ ಮುಂದೆ ಪಿಕಪ್ಪು ಟ್ವೆಂಟಿ ಸೆವೆನ್ ಹಾಂ, thank you bro. ಎರಡನೇ ಆರ್ಡ್ರು ಕಂಪ್ಲೀಟ್ ಆಯಿತು. ಇನ್ನು ಹದಿಮೂರನೇ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಯಾವುದೋ ಬಿತ್ತು ಎಂಟು ಕಿಲೋಮೀಟ್ರು ಹನ್ನೊಂದು ಕಿಲೋಮೀಟ್ರ್ ಯಾವುದೋ, ನಾನು ಎತ್ಕೊಂಡಿಲ್ಲ. ನೆಕ್ಸ್ಟ್ ಆರ್ಡ್ರು ನೋಡೋಣ, ಯಾವುದಾದ್ರೂ ಚಿಕ್ಕದು ಬಿದ್ದರೆ ಚೆನ್ನಾಗಿರುತ್ತೆ. ವೆಯ್ಟ್ ಮಾಡೋಣ. ಅವತ್ತು ವೆಯ್ಟ್ ಮಾಡ್ತೀನಿ, ಯಾವುದಾದ್ರೂ ಆರ್ಡ್ರ್ ಬಿದ್ದ ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ ಮ್ಯಾಮ್. ಹಾಂ ಹಾಂ ಓ ಟಿ ಪಿ ಹಾಂ ಹೌದು, okay okay nine two seven zero. Madam కాలు ఇక్కడ పెట్టుకోవాలి మేడం, అది ఇరిగిపోయింది, అది అది బ్రేక్ అయింది, అది ఇక్కడ పెట్టుకోవాలి కాలు. ఇక్కడ లీక్ పెట్టుకోవాలి మేడం దగ్గర ఇక్కడ.
క్యాన్సిల్ చేయండి, అందట్లేదు.
నే ఎండ్ చేస్తున్నా, ఎండ్ చేస్తే క్యాన్సల్ అవుతుంది. అది ఆన్లైన్ పేమెంట్ చేయండి క్యాషా? క్యాష్ ఏం వద్దు పర్లేదు, నేనే ఎండ్ చేస్తా, ఓ క్యాన్సల్ అవుతుంది. నేను ఇక్కడ ఎండ్ చేస్తే క్యాన్సల్ అయిపోతుంది, క్యాష్ ఏమొద్దు నాకు. ఎండ్ చేస్తున్నా, ఓకే. క్యాష్ క్యాష్ ఏం పర్లేదు వద్దులేండి,
ఎంత అమౌంట్ పే చేయాలి?
అమౌంట్ ఏమొద్దు. Helmet madam, helmet helmet helmet. Okay, thank you madam. ಈ ಆರ್ಡ್ರು ಕ್ಯಾನ್ಸಲ್ ಇದು, ಅಂದರೆ ಅವ್ರು ಕುತ್ಕೊಳಕ್ಕಾಗಲ್ಲ, ಕಾಲು ಇಟ್ಕೊಳಕ್ಕಾಗಲ್ಲ ಅಂತ ಇದೇ ಫಸ್ಟ್ ಆರ್ಡ್ರ್ ಕ್ಯಾನ್ಸಲ್ ಮಾಡಿರೋದು. ಪರವಾಗಿಲ್ಲ, ಹೆಂಗೋ ಆರ್ಡ್ರ್ ಕಂಪ್ಲೀಟ್ ಆಗುತ್ತಲ್ಲ. ಹದಿಮೂರು ಆರ್ಡ್ರ್ ಆಯಿತು. ನೆಕ್ಸ್ಟ್ ಒನ್ ಆರ್ಡ್ರ್ ವೆಯ್ಟ್ ಮಾಡೋಣ. ನೆಕ್ಸ್ಟ್ ಒನ್ ಆರ್ಡ್ರು ಬೀಳುತ್ತೆ ಏನಂತ ನೋಡೋಣ. ಇಲ್ಲೇ ಮುಂದೆ ಹಾಕ್ಕೊಂಡು ನೆಕ್ಸ್ಟ್ ಒನ್ ಆರ್ಡ್ರ್ ಏನಾದರೂ ಬಿದ್ದರೆ ನಿಮ್ಗೆ ಸಿಗ್ತೀನಿ. ಈ ಆರ್ಡ್ರು ಕ್ಯಾನ್ಸಲ್ ಆಯಿತು. ಟೋಟಲ್ ನನಗೆ ಹದಿಮೂರು ಆರ್ಡ್ರ್ ಆಯಿತು <laughs> ಕ್ಯಾನ್ಸಲ್ ಆಗ್ಬಿಡು. ಅಂದರೆ ಕ್ಯಾಶ್ ಇತ್ತಲ್ಲ, ನಾನು ಕ್ಯಾಶ್ ಬೇಡ ಕ್ಯಾನ್ಸಲ್ ಮಾಡಿಬಿಡ್ತೀನಿ, ಪರವಾಗಿಲ್ಲ ಅಂತ. ಆದರೂ ಬೀಳೋದಂಕ ವೆಯ್ಟ್ ಮಾಡೋಣ. ಆರ್ಡ್ರ್ ಯಾವುದಾದ್ರೂ ಬಿದ್ದ ಮೇಲೆ ನಿಮಗೆ ಸಿಗ್ತೀನಿ
Eight five seven nine.
Madam. ಇಲ್ಲಿ ಇಟ್ಕೋಬೇಕು ಮೇಡಮ್, ಅದು ಮುರಿದೋಗ್ಬಿಟ್ಟೈತೆ. ತಗೊಳ್ಳಿ ಮೇಡಮ್. ಸ್ಕ್ಯಾನರ್ ಮೇಡಮ್, ಸ್ಕ್ಯಾನರಾ?
ಓಕೆನಾ?
Twenty five
stand ಹಾಕಿಸ್ಕೊಳ್ಳಿ,
madam. Order ಕೊಟ್ಟಿದ್ದೆ, ಅದೇ ಔಟ್ ಆಫ್ ಸ್ಟಾಕ್ ಐತೆ ಅದರಿಂದ ಮೇಡಮ್.
ಕಂಫರ್ಟೇಬಲ್ ಆಗಲ್ಲ ಹಿಂದೆ.
ಹಾಂ Okay madam, thank you.
ಆಯಿತು.
ಎಲ್ಲರೂ ಅದು ಕೇಳೋರೇನೆ ಕಾಲಿಟ್ಕೊಳೋದು. ಅದು ನಾನು ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಅಂದರೆ ಒಂದು ಜುಗಾಡು ಆ ಥರ ಮಾಡೋಣ ಅಂತ. ಆ ಥರ ಅದು ವರ್ಕೌಟ್ ಆಗಿಬಿಟ್ರೆ ಆ ಥರನೇ ಮಾಡ್ಬಿಡ್ತೇನೆ. ವೆಯ್ಟಿಂಗ್ ಮಾಡ್ತಾ ಇರೋದು, ಆ ಥರ ಮಾಡ್ಬಿಡೋಣ ಅಂತ.
ನೋಡೋಣ, ಇವತ್ತೇನಾದರೂ ಆದರೆ ಇವತ್ತು ಮಾಡ್ತೀನಿ, ಇಲ್ಲಾಂದರೆ ನಾಳೆ ನಾಳಿದ್ದು. ಓಕೆ, ನಿಮಗೆ ಪಿಕ್ ಮಾಡಬೇಕಾದ್ರೆ ಸಿಗ್ತೀನಿ, ಬನ್ನಿ ಗಾಯ್ಸ್. ಅಂತ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ಬಿಟ್ಟಲ್ಲ ಗುರು, ಎಲ್ಲ ರೌಂಡ್ ಹಾಕೋ ಬಂದೆ, ಲೊಕೇಶನ್ ಕರೆಕ್ಟ್ ಆಗಾಗಿಲ್ಲ. ಎಲ್ಲಂದ್ರೆ ಲೊಕೇಶನ್ ಆಗ್ಬಿಟ್ಟವನೆ. ಫುಲ್ ಎಲ್ಲ ರೌಂಡ್ ಹಾಕೋ ಬಂದು ಇಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರೆ ಬುಕ್ಕಿಂಗ್ ಕ್ಯಾನ್ಸಲ್ ಮಾಡ್ಬಿಟ್ಟವನೆ. ಅವನೇನು ಹೇಳ್ದ, ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳ್ದ. ಇವಾಗ ನೋಡಿದ್ರೆ ಲೊಕೇಶನ್ ಕಳಿಸ್ತೀನಿ ಅಂತ ಬೋಳಿ ಮಗ ಕ್ಯಾನ್ಸಲ್ಲೇ ಮಾಡ್ಬಿಟ್ಟವನೆ. ಏನು ಬೋಳಿ ನನ್ನ ಮಕ್ಳಿದಾರೆ ಅಂದರೆ ಅಪ್ಪ. ಹದಿನಾಲ್ಕು ಆರ್ಡ್ರ್ ಆಯಿತು, ಇನ್ನೊಂದು ಮೂರು ಆರ್ಡ್ರು ಇದು ಮಾಡಿದರೆ ಹದಿನೈದು ಹೋಗ್ತಾಯಿತ್ತು. ಕ್ಯಾನ್ಸಲ್ ಮಾಡ್ಬಿಟ್ಟ ಬುಕ್ ಮಾಡಿ, ಬೇಜಾರಾಗ್ತೈತೆ. ಎರಡು ಆರ್ಡ್ರ್ ಮಾಡಿರೋದು ಈ ಥರ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿರೋದು. ಛ, ಸರಿ ಓಕೆ, ಇನ್ನು ನೆಕ್ಸ್ಟ್ ಆರ್ಡ್ರು ಬಿದ್ಮೇಲೆ ನಿಮ್ಗೆ ಸಿಗ್ತೀನಿ ರೀ.
रुकिए, मैं उधर चल के बैठती हूँ, आप थोड़ा धीरे चलाना।
हाँ हाँ, मैं धीरे चले, वो वो नहीं है, वो नहीं है, इसलिए वो टूट गया।
ठीक है, आप थोड़ा आगे चलिए, इधर करके दिए।
हाँ हाँ, O T P madam, हाँ उस तरफ भी इधर रखना पड़ेगा। <laughs> वो टूट गया मैडम, आज टूट गया। मैं उस तरफ था इसलिए मैं पूछा था, उस तरफ उधर ही था मैं।
अच्छा अच्छा, मैं चल के नहीं जा पा।
हाँ परवाह नहीं।
Nine six nine two.
Operation ಆಗೈತೆ, ಅದಕ್ಕೆ ಸ್ವಲ್ಪ ನಿಧಾನ ಹೋಗಿ ಅಂತವ್ರೆ, ಅದಕ್ಕೆ ಆದಷ್ಟು ಸ್ವಲ್ಪ ನಿಧಾನಾಗಿ ಹೋಗ್ತೀನಿ. ಇದ್ಕೊಂಡೆ ಫೋನ್ ಮಾಡಿದೆ, ಬಟ್ ಅವರು ಆಪ್ರೇಷನ್ ಆಗೈತೆ ಬರೋಕ್ಕಾಗಲ್ಲ. ಮೂರು ಕಿಲೋಮೀಟ್ರನ್ನ ಯೂ ಟರ್ನ್ ಮಾಡ್ಕೊ ಬಂದಿದ್ದು. ಓಕೆ ಬನ್ನಿ, ನಿಮಗೆ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ. ಓಕೆ ಮೇಡಮ್, रुक ಐಸಾ ಜೈ ಐಸಾ.
थोड़ा ये पैर पहले लगाओ।
हाँ आराम से, हाँ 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 पकड़ दिया।
वो ब्रेकिंग करने के बाद ज़्यादा दर्द होता है।
हेलमेट उनका है।
Fifty three madam. ಹಾಂ thank you madam. ಐವತ್ತು ನಿಮಿಷದಿಂದ ನಲ್ವತ್ತು ನಿಮಿಷ ಆಯ್ತು ಇದು ಕರ್ಕೊಬರೋದಕ್ಕೆ ಏಳು ಕಿಲೋಮೀಟ್ರಿಗೆ. ಪಾಪ ಹೋದರೆ ಹೋಗಲಿ, ಎಷ್ಟೋ ಮಾಡ್ತೀವಿ, ಇದೊಂದು ಮಾಡಿದ್ರೆ ಏನಾಗಲ್ಲ ಅಂತ ನಾನು ನಿಧಾನಾಗೆ ಬಂದೆ ಆಲ್ಮೋಸ್ಟ್ ಎಲ್ಲ. ಎಲ್ಲಿ ಗುರು ಇಪ್ಪತ್ತಕ್ಕೆ ಮೇಲೆ ಹೋಗಿಲ್ಲ ಗುರು, ಎಲ್ಲ ಫುಲ್ ರೋಡೆಲ್ಲ ಜಾಮ್ ಇತ್ತು, ಹಾಗೂ ಇಪ್ಪತ್ತಕ್ಕೆ ಮೇಲೆ ಹೋಗಿಲ್ಲ. ರೋಡ್ ಖಾಲಿ ಇದ್ರೂ ಇಪ್ಪತ್ತಕ್ಕೆ ಮೇಲೆ ಹೋಗಿಲ್ಲ, ಜಾಮ್ ಇದ್ರೂ ಇಪ್ಪತ್ತು ಮೇಲೆ ಹೋಗಿಲ್ಲ. ಅರ್ಥ ಆಯಿತು, ಅದಕ್ಕೆ ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಿಧಾನಾಗೆ ಬಂದೆ. ಸರಿ ಓಕೆ, ಹದಿನೈದು ಆಯಿತು, ಇನ್ನೇನು ಇನ್ನೂ ಒಂದು ಮೂರು, ಹದಿನೈದು, ಹದಿನಾರು, ಹದಿನೇಳು, ಸಾರಿ ಎರಡು, ಇನ್ನೊಂದು ಎರಡು ಆರ್ಡ್ರ್ ಬಿದ್ದರೆ ಹದಿನೇಳು ಕಂಪ್ಲೀಟ್ ಆಗುತ್ತೆ. ಈ ಲೊಕೇಶನ್ಗೆ ಎಲ್ಲೆಲ್ಲೋ ಕರ್ಕೊಬಿಡ್ತು, ಇಲ್ಲೇ ಬಂದ್ಬಿಡ್ಬೋದು. Twenty seven madam.
ಇನ್ನೊಂದು ಆರ್ಡ್ರ್ ಬಿದ್ದೈತೆ, ಅದು ಪಿಕ್ ಮಾಡ್ಕೋಬೇಕು ಈಗ ಹೋಗಿ. ಹಾಂ, ಓಕೆ, thank you. ಎಲ್ಲಿ ಗುರು ಪಿಕಪ್ಪು? ಇವಾಗ ಬಂದಿದ್ದ ರೂಟಲ್ಲೇ ಹೋಗ್ಬೇಕು. ಇದು ಮಾಡಿಬಿಟ್ರೆ ಹದಿನೇಳು ಕರೆಕ್ಟಾಗಿ ಸರೋಗುತ್ತೆ. ಓಕೆ ಬನ್ನಿ, ಇದು ಪಿಕ್ ಮಾಡೋಕೆ ಹೋಗೋಣ. ಮೊದಲೊಂದು ಫೋನ್ ಮಾಡಿಬಿಡ್ತೀನಿ ಇರಪ್ಪ ಸ್ವಾಮಿ, ತಿರ್ಗಾ ಅಲ್ಲಿ ಹೋದ್ಮೇಲೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಬೇಜಾರಾಗ್ಬಿಡುತ್ತೆ ನನಗೆ. ಅಲ್ಲ, O T P madam ಹೆಂಗೆ ಇದು ಮೇಡಮ್? ಏಕ್ ಸೆಕೆಂಡ್ ಮೇಡಮ್, ಸರಿ ಮೇಡಮ್, ನೀಚೆ ನೀಚೆ ಹೋಗ್ತಾರೆ ಮೇಡಮ್. ಏನು ಗುರು ಸೈಕ್ ಐತಪ್ಪ ಯಪ್ಪ. ಆಯ್ತು, ಹಾಂ ಭೇಟಿ ಮೇಡಮ್. ಏನು ಗುರು ಇದು ಸೈಕ್ ಮಾಡ್ತೈತೆ ಒಳ. ಒಳ್ಳೆ order finally complete. Thank you. ಹಾಂ, ಓಲಾ ಚಾರ್ಜಿಂಗು ಇಲ್ಲ, ಚಾರ್ಜಿಂಗು ಹಾಕ್ಕೊಳೋದಿಕ್ಕೆ ಹೋಗಬೇಕು ಬ್ರೋ. ನಿಮಗೆ ಎಷ್ಟು ಮಾಡಿದ್ದೀನಂತ ಹದಿನೇಳು ಆರ್ಡ್ರ್ ಮಾಡಿದ್ದೀನಿ ಗುರು, ಪರವಾಗಿಲ್ಲ, ಹದಿನೇಳು ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಇನ್ನೊಂದು ನಾಲ್ಕು ಆರ್ಡ್ರ್ ಮಾಡಿಬಿಟ್ರೆ ಸಾಕು. ಹದಿನೇಳು ಆರ್ಡ್ರಿಗೆ ಎಷ್ಟಾಗುತ್ತೋ ನೋಡೋಣ ಇರೋ ಇನ್ಸೆಂಟಿವು. ಹದಿನೇಳು ಆರ್ಡ್ರಿಗೆ ಸಾವಿರದ ಇನ್ನೂರ ಇಪ್ಪತ್ತು. ಹೋಗ್ತೀನಿ ಇರೋಣ. ಇಪ್ಪತ್ತೊಂದು ಆರ್ಡ್ರಿಗೆ ಸಾವಿರದ ಆರುನೂರು. ಓಕೆ, ಯೂಟರ್ನ್ ಮಾಡ್ಬೇಕಲ್ಲ ಗುರುಲಿ. ಓಕೆ, ಇನ್ನು ನಿಮಗೆ ಹೈಪರ್ ಚಾರ್ಜಿಂಗ್ ಹತ್ರ ಹೋಗ್ತೀನಿ ಈಗ. ಚಾರ್ಜ್ ಬೇರೆ ಇಲ್ವಲ್ಲ, ಚಾರ್ಜಿಂಗ್ ಹಾಕ್ಕೊಂಡು. ಇಲ್ಲಾಂದರೆ ನಾನು ಏನಿಲ್ಲ, ನಾನು ಮಾಡ್ಬೋದು ಇನ್ನೂ ಒಂದು ಆರ್ಡ್ರು. ಬಟ್ ಅಮೋಗಿಗೆ ಆರ್ಡ್ರ್ ಬೀಳಲ್ಲ, ಯಾಕಂದರೆ ಅಮೋಗಿ ನನ್ನ ಗಾಡಿ ಎತ್ಕೊಂಡವನೆ, ಅವನ ಗಾಡಿ ನನ್ನ ಹತ್ರ ಐತೆ. ಇಪ್ಪತ್ತು ಬಂತು ಅಂದರೆ ಅವನದ್ರಲ್ಲಿ ಆರ್ಡ್ರ್ ಬೀಳಲ್ಲ, ಯಾಕಂದರೆ ಅವ್ನ ಗಾಡಿ ಇದೆ ತಾನೆ. ಅದರಿಂದ ಹನ್ನೆರಡು ಪರ್ಸೆಂಟ್ ಐತೆ ಎಲ್ಲ ಫುಲ್. ಎಷ್ಟೈತೆ ವೆಯ್ಟಿಂಗ್ ಬಿಡಪ್ಪ, ಒಂದು ಎರಡು, ಈಗ ಎರಡು ಕೆಲಸ ಮಾಡ್ತೈತೆ, ಪರವಾಗಿಲ್ಲ. ಅಂದರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ಗಾಡಿ ಐತಲ್ಲ ಗುರು ಇಲ್ಲಿ, ಇಲ್ಲೊಂದು ಐತೆ ಐದು ಗಾಡಿ ಆದಂಗೆ ಇವತ್ತು. ಬಟ್ ಎರಡು ಕೆಲಸ ಮಾಡ್ತೈತಲ್ಲ, ಬೇಗ ಆಗ್ಬಿಡುತ್ತೆ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಆಲ್ಮೋಸ್ಟ್ ಇವಾಗ ಸವೆ ಹದ್ ಹದಿನೇಳು ಆರ್ಡ್ರ್ ಆಗೈತೆ. ತೋರಿಸ್ತೀನಿ ಒಂದು ಸೆಕೆಂಡ್. ನೋಡಿರ್ತೀರ ಹದಿನೇಳು ಆಗಿರೋದು, ಇಲ್ಲಿ ನೋಡಿ ಹದಿನೇಳು ಆಗೈತೆ. ಇನ್ನು ಚಾರ್ಜಿಂಗ್ ಎಲ್ಲ ಹಾಕ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಚಾರ್ಜಿಂಗ್ ಇಲ್ಲ ಮಾಡೋಕ್ಕೆ. ಸರಿ ಬನ್ನಿ, ನಿಮಗೆ ಆರ್ಡ್ರೆಲ್ಲ ಚಾರ್ಜಿಂಗ್ ಎಲ್ಲ ಹಾಕ್ಕೊಂಡು ಆಮೇಲೆ ನಿಮ್ಗೆ ಸಿಗ್ತೀನಿ ಆರ್ಡ್ರ್ ಬಿದ್ದ ಮೇಲೆ. ಬಿತ್ತು ಇದು ಹದಿನೆಂಟನೇ ಆರ್ಡ್ರು, ಆಲ್ಮೋಸ್ಟ್ ಹದಿನೇಳು ಆಗೈತೆ.
ಇದೊಂದು ಇದೊಂದು ಮಾಡಿಬಿಟ್ರೆ ಹದಿನೆಂಟು ಆಗ್ಬಿಡುತ್ತೆ. ಇಲ್ಲೇ ಪಿಕಪ್ಪು ಅವರೇ ಅನ್ಸುತ್ತೆ ಮೇ ಬಿ. Twenty seven.
ನೀವು ಇಂತಿಷ್ಟೇ ಕಿಲೋಮೀಟ್ರ್ ಅಂತ ಹೋಗ್ತೀರಾ ಅಥವಾ?
ಹತ್ರ ಹತ್ರ ಅಂದರೆ ನಮಗೆ ಏನು ಗೊತ್ತಾ, ಇದರಲ್ಲಿ ಓಲಾ ಆ್ಯಪಲ್ಲಿ ಇನ್ಸೆಂಟಿವ್ ಕೊಟ್ಟಾನೆ. ಹದಿಮೂರು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ರೆ ಇಷ್ಟೊಂದು ಕೊಟ್ಟಿರ್ತಾನೆ ಅಷ್ಟೇ. ದೂರ ಯಾರು ಮಾಡಲ್ಲ, ದೂರ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಅದರಿಂದ
ನಾನು ಕೆಲವೊಂದು ಸಲ ಫೈವ್ ಕಿಲೋಮೀಟ್ರ್ ಅಬೋವ್ ಬುಕ್ ಮಾಡಿದರೆ ಇಲ್ಲಿಗೆ ಬರ್ತಾರೆ, ಒ ಟಿ ಪಿ ಕೇಳ್ತಾರೆ.
ಫೈ ಅಂದರೆ ಪಿಕ್ ಹಾಂ
ಆದಮೇಲೆ ತುಂಬ ದೂರ ಸರ್, ಆ ಕಡೆ ಹೋಗಲ್ಲ ಅಂತವ್ರೆ.
<laughs> ಅಂದರೆ ಆರ್ಡ್ರ್ ಕಂಪ್ಲೀಟ್ ಮಾಡ್ಬೇಕಂತ ಅಷ್ಟೇ, ಇನ್ನೇನಿಲ್ಲ.
ನಾನು ಅವ್ರಿಗೆ ಕೇಳ್ತೀನಿ, ಮೊದಲೇ ಬುಕ್ಕಿಂಗ್ ಆದಮೇಲೆ ಗೊತ್ತಾಗಲ್ವ ಎಷ್ಟು ಕಿಲೋಮೀಟ್ರ್ ಇರುತ್ತೆ ಅಂತ.
ಹಾಂ, ಬಟ್ ಏನು ಮಾಡೋಕ್ಕಾಗತ್ತೆ ಇನ್ನು, ಬುಕ್ ಮಾಡ್ದೆ ಅಷ್ಟೇ. ಇದರಲ್ಲಿ ಇನ್ನೊಂದೇನೆಂದರೆ ಇನ್ಸೆಂಟಿವ್ ಬರೋಲ್ಲ ಲಾಂಗ್ ಎತ್ಕೊಬಿಟ್ರೆ. ಅದರಿಂದ ಇಲ್ಲಿ ನೋಡಿ ಇನ್ಸೆಂಟಿವ್ ಕೊಟ್ಟವನೆ, ಇಲ್ಲಿ ಗೊತ್ತಾಗುತ್ತೆ ನೋಡಿ. ಹದಿಮೂರು ಆರ್ಡ್ರ್ ಮಾಡಬೇಕು, ಲಾಂಗ್ ಮಾಡಿದ್ರೆ ಹದಿಮೂರು ಆರ್ಡ್ರ್ ಯಾವಾಗ ಕಂಪ್ಲೀಟ್ ಮಾಡೋದಿಲ್ಲ ಅದರಿಂದ.
ಆಗಲ್ಲ ಆಗಲ್ಲ. ಹೆಲ್ಮೆಟ್ ತೊಗೊಬ್ರು ನ್ಯಾಪ್ಕರ್
ಹಾಂ,
ಹಂಗೆ ಹಾಕೊಂಡು ಹೋಗ್ಬಿಡು.
<laughs> ಬೆಳಂದೂರು ಅಲ್ಲಿ ಆರ್ಡ್ರ್ ಬೀಳಲ್ಲ ಒಂದು ಇಲ್ಲ, ಸುಮ್ಮನೆ ಹೋಗಿ ವೆಯ್ಟ್ ಮಾಡ್ಬೇಕಲ್ಲಿ. ಎಂಟಾಯಿತು, ಇನ್ನೂ ಒಂದು ಮೂರು ಆರ್ಡ್ರ್ ಕಂಪ್ಲೀಟ್ ಮಾಡಿಬಿಟ್ರೆ ಇಪ್ಪತ್ತೊಂದು ಆಗತ್ತೆ. ಅದಕ್ಕೆ ಇಪ್ಪತ್ತೊಂದಾದರೂ ಮಾಡೋಣ ಅಂತಿದ್ದೀನಿ, ನೋಡೋಣ ಇಪ್ಪತ್ತೊಂದು ಆಗತ್ತಾ ಹೆಂಗೆ ಏನು ಅಂತ. ಹಾಂ, ಅವ್ರು ಹೇಳಿದ ಸೀನ್ನ ಕಂಪ್ಲೀಟ್ ಮಾಡಿಲ್ವಲ್ಲ ನಾನು. ಅದೇ ಅವ್ರು ಹೇಳ್ತಾಯಿದ್ರು ಈ ಥರ ಯಾರ್ಯಾರು ಚೆನ್ನಾಗಿ ಮಾಡ್ತಾರೆ, ಏನೇನು ಮಾಡ್ತೀರಾ, ಯಾವ ಚಾನಲ್ ನಿಮ್ಮದು ಅಂತೇಳಿ ಕೇಳಿದ್ರು. ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಡಾಕ್ಟರ್ ಬಂದರು, ಇನ್ನು ಬೇಜಾನ್ ಜನ ಬಂದರು. ಅದ್ರ ಮಧ್ಯೆ ಊಡಿ ಊಡಿಗೆ ಹೋಗ್ಬಿಡೋಣ ಬನ್ನಿ, ಊಡಿಗೆ ಹೋಗ್ಬಿಡೋಣ, ಹಂಗೆ ಇನ್ನೇನು ಮನೆ ಹತ್ರ ಆಗತ್ತೆ. ಗೈಸ್ ಫೈನಲಿ ಅದು ಆರ್ಡ್ರ್ ಕಂಪ್ಲೀಟ್ ಮಾಡಿದೆ. ಜಸ್ಟು ಇನ್ನೊಂದು ಆರ್ಡ್ರ್ ಬಿತ್ತು, ಅದು ಕಂಪ್ಲೀಟ್ ಆಯಿತು. ಇನ್ನೊಂದು ಆರ್ಡ್ರ್ ಇವಾಗ ಪಿಕ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಇಪ್ಪತ್ತನೇದು ಅನ್ಸುತ್ತೆ ಮೇ ಬಿ. ಎಲ್ಲಿ ಗುರು ಇಲ್ಲಿ ಪಿಕಪ್ ಪಾಯಿಂಟ್ ಇಲ್ಲೇ ಫೋನ್ ಮಾಡೋಣ ಇರೋರಿಗೆ. ಗೈಸ್ ಫೈನಲಿ ಒಂದು ಇಪ್ಪತ್ತನೇ ಆರ್ಡ್ರು ಡ್ರಾಪ್ ಮಾಡಿದ್ಮೇಲೆ ಇನ್ನೊಂದು ಆರ್ಡ್ರು ಬಿತ್ತು. ಹಾಂ, ಇಲ್ಲೇ ಮುಂದೆ ಪಿಕಪ್, ಇಲ್ಲೇ ಅವ್ರನ್ನ ಇಲ್ಲೇ ಮುಂದೆ ಡ್ರಾಪ್ ಮಾಡೋದು. ಡ್ರಾಪ್ ಮಾಡಿದ್ಮೇಲೆ ಟೂ ಹಂಡ್ರೆಡ್ ಮೀಟರ್ ಪಿಕಪ್ಪು, ಇಲ್ಲೇ ಮುಂದೆ ಪಿಕಪ್ಪು. ಈ ಆರ್ಡ್ರ್ ಮಾಡಿಬಿಟ್ರೆ ಟ್ವೆಂಟಿ ಒನ್ ಕಂಪ್ಲೀಟ್ ಬ್ರೋ. ಹಾಂ, welcome bro, thank you. Scanner bro twenty five. Okay, twenty one ride complete ಆಯಿತು ಗುರು. ಕಾಣಿಸ್ತಾ ಆಯ್ತಾ ಟ್ವೆಂಟಿ ಒನ್ ಆರ್ಡರ್ ಕಂಪ್ಲೀಟ್. ಇಲ್ಲಿ ನೋಡಿ, ಇಪ್ಪತ್ತೆಂಟನೇ ತಾರೀಕು ಟ್ವೆಂಟಿ ಒನ್ ಆರ್ಡರ್ ಕಂಪ್ಲೀಟ್ ಆಗೋಯ್ತು. ನಾವು ಮಾಡಬೇಕು ಮಾಡಬೇಕು ಅಂತೆಲ್ಲ ಮಾಡಿ ಮುಗ್ಸಾಕ್ಬಿಟ್ಟೆ ಇಪ್ಪತ್ತೊಂದು ಆರ್ಡ್ರು. ಇದಕ್ಕೆ ಮೇಲೆ ಅಂದರೆ ಸ್ವಲ್ಪ ಕಷ್ಟನೇ, ಟ್ರೈ ಮಾಡ್ತೀನಿ ಆದಷ್ಟು, ಟ್ರೈ ಮಾಡ್ತೀನಿ, ಎಷ್ಟಾಗತ್ತಷ್ಟು ಮಾಡ್ತೀನಿ. ಇದಕ್ಕಿಂತ ಮುಂಚೆ ನೀವೇನಾದರೂ ವೀಡಿಯೋ ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಚಾನಲಲ್ಲಿ ಚೆಕ್ಔಟ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ ಯಾವುದ್ರ ಬಗ್ಗೆ ಮಾಡ್ತಾಯಿದ್ದೀವಿ, ಯಾವ್ದು ಹೆಂಗೆ ಮಾಡ್ತಾಯಿದ್ದೀವಿ, ಹೆಂಗೆ ಏನಂತ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲಾಂದರೆ ಇದು ನೋಡ್ಕೊಂಡೋಗಿ ಅದು ನೋಡಿ, ಇಲ್ಲಾಂದರೆ ಅದು ನೋಡ್ಬಿಟ್ಟು ಇದು ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನೀವೇನು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ Subscribe ಮಾಡ್ಕೊಳ್ಳಿ. ಕ್ಲೋಸ್ಲಿ ಫೈವ್ ಕೆ ಐತೆ, ಫೈವ್ ಕೆ ಮಾಡಿಬಿಡಿ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.
ಜೈ ಶ್ರೀರಾಮ್.